ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಶಬೀರ್ ಮಾತಾಡ್ತೀನಿ. ಗೈಸ್ ಎಲ್ಲರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನಪ್ಪಾ ಅಂತಂದ್ರೆ ಇವತ್ತಿನ ವಿಡಿಯೋಲಿ ನಾನು ಈ ಹಿಂದೆ ಮಾಡಿರುವಂಥ ಹಲವಾರು ವಿಡಿಯೋಗಳು ಕೂಡ ಮನೆ ಕುರಿತಾಗಿದ್ದಾವೆ. ಸೊ ಅದೇ ರೀತಿ ಇವತ್ತು ನಾನು ಒಬ್ಬ ವ್ಯಕ್ತಿ ಒಂದು ಮನೆಯನ್ನು ಕಟ್ಟಿಸ್ತೀವಿಪ್ಪ ಅಂತಂದ್ರೆ ಹಲವಾರು ಅನುಭವಗಳಿಂದ ಕೆಲವೊಂದಿಷ್ಟು ಲಾಸ್ಗಳಾಗುವುದನ್ನು ತಡೆಯೋದ್ರ ಕುರಿತಾಗಿ ನಾನು ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಅಂತಂದ್ರೆ ಮನೆ ಕಟ್ಟಿಸಿ ಕೆಲವೊಬ್ಬರಿಗೆ ಅನುಭವಗಳಾಗಿರ್ತವೆ. ಆ ಅನುಭವಗಳನ್ನ ಕೇಳ್ಕೊಂಡು, ಅನುಭವಗಳನ್ನ ಕೇಳ್ಕೊಂಡು ಮನೆ ಕಟ್ಟಿದ್ರೆ ಕೆಲವೊಂದಿಷ್ಟು ಲಾಸ್ಗಳನ್ನ ಮನೆ ಮಾಲೀಕರಾದಂಥವ್ರು ತಡಿಬಹುದು. ಸೊ ಈ ಕುರಿತಾಗಿ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಇವತ್ತಿನ ವಿಡಿಯೋದೊಳಗೂ ಕೂಡ ಅದೇ ರೀತಿಯಾಗಿರುವಂಥ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಸೊ ನೀವು ಎಲ್ಲಾನು ಮನೆಯನ್ನು ಕಟ್ತೀರಿ, ಕಟ್ಟಿದ ನಂತರ ಕೊನೆಗೆ ಬರೋದು ನಿಮ್ಮ ಬಾಗಿಲಿಗೆ ಹಚ್ಚುವಂತ ಈ ಒಂದು ಡೋರ್ಸ್ಗಳು. ಆ ಡೋರ್ನಲ್ಲಿ ಅದು ಮುಖ್ಯವಾಗಿ ಬರುವಂತ ಡೋರ್ ಏನಪ್ಪಾ ಅಂತಂದ್ರೆ ಮೇನ್ ಡೋರ್ ಆಗಿರ್ಬೋದು. ಇಲ್ಲ ನಮ್ಗೆ ಬೇಕಪ್ಪ ಅಂತಂದ್ರೆ ಒಳಗಿನ ಡೋರ್ಗಳಿಗೆ ಕೂಡ ನಾವು ಸಾಗವಾನಿ ಡೋರ್ಗಳನ್ನ ಹಾಕೋದನ್ನ ನೋಡಿರ್ತೀವಿ. ಸೊ ಏನಪ್ಪಾ ಅಂತಂದ್ರೆ ಒಂದ್ ರೀತಿ ಒಳ್ಳೆ ಕ್ವಾಲಿಟಿ ಬರೋ ಡೋರ್ ಯಾವ್ದಪ್ಪ ಅಂತಂದ್ರೆ ಈ ರೀತಿ ಸಾಗವಾನಿ ಡೋರು, ಹೆವಿ ಕಾಸ್ಟ್ಲಿ ಕೂಡ ಆಗಿರುತ್ತೆ ಈ ರೀತಿ ಸಾಗವಾನಿ ಡೋರು. ಸೊ ಈ ಡೋರನ್ನ ನಾವು ಎಲ್ಲರೂ ಕೂಡ ಹಚ್ಚೋದು ನಮ್ಮೆಲ್ಲರೂ ಒಂದು ಕನಸಾಗಿರುತ್ತೆ ಮನೆ ಕಟ್ಟಿದವರು ಎಲ್ಲರದ್ದು. ಸೊ ಹಿಂಗಾಗಿ ಈ ಡೋರ್ಗಳನ್ನ ಹಚ್ಚಿಸ್ಬೇಕಾದ್ರೆ ನಾವು ಕೊಂಡ್ಕೊಳ್ತಿರ್ಬೇಕಾದ್ರೆ ಇವುಗಳ ರೇಟ್ ಎಷ್ಟಾಗುತ್ತೆ, ಇದರಲ್ಲಿರುವಂಥ ಟೈಪ್ಸ್ಗಳೆಷ್ಟು. ಸೊ ಈ ಡೋರ್ನ ಕೊಂಡುಕೊಳ್ತಿರ್ಬೇಕಪ್ಪ ಅಂತಂದ್ರೆ ಮನೆ ಮಾಲೀಕರಾದವರು ಕೊಂಡ್ಕೊಳ್ಳುವಾಗ ಯಾವೆಲ್ಲ ಒಂದಿಷ್ಟು ಮುನ್ನೆಚ್ಚರಿಕೆಗಳನ್ನ ವಹಿಸ್ಕೋಬೇಕು ಅಂತಂದ್ರೆ, ಮುನ್ನೆಚ್ಚರಿಕೆಗಳನ್ನ ವಹಿಸಲಾರದೆ ಈ ರೀತಿ ಡೋರ್ಸ್ಗಳನ್ನ ಎಷ್ಟು ಹೇಳ್ತಾರೋ ಅಷ್ಟು ರೇಟಿಗೆ ಕೊಂಡ್ಕೊಂಡ್ಬಂದು ಕೆಲವೊಮ್ಮೆ ಲಾಸ್ಗಳನ್ನ ಅನುಭವಿಸ್ತೀವಿ. ಸೊ ಇವತ್ತಿನ ವಿಡಿಯೋದೊಳಗಡೆ ನಾನು ನಿಮ್ಗೆ ತಿಳಿಸೋದಕ್ಕೆ ಹೋಗ್ತಾ ಇರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಈ ಒಂದು ಸಾಗವಾನಿ ಡೋರು ಎಷ್ಟು ವಿಧ ಬರುತ್ತೆ, ಯಾವುದಕ್ಕೆ ಎಷ್ಟು ರೇಟ್ ಇರುತ್ತೆ, ಸೊ ಇವುಗಳನ್ನ ಕೊಂಡ್ಕೊಂತಿರ್ಬೇಕಪ್ಪ ಅಂತಂದ್ರೆ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನ ವಹಿಸ್ಕೊಬೇಕಾಗುತ್ತೆ ಅನ್ನೋದೆಲ್ಲವನ್ನೂ ಕೂಡ ಇದ್ರ ಕುರಿತಾಗಿ ನಾನು ನಿಮಗೆ ಇವತ್ತು ಅನುಭವ ಆಗಿರುವಂಥ ಅನುಭವನ ನಿಮ್ಮ ಜೊತೆಗೆ ನಾಲೆಜನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಮನೆಗಳನ್ನ ಕಟ್ಟಿಸ್ತಾ ಇದ್ದೀರಿ, ಸೊ ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಯಾಕಪ್ಪ ಅಂತಂದ್ರೆ ನಿಮಗೆ ಖಂಡಿತ ಅಂದ್ರೂ ಖಂಡಿತ ಇದು ವಿಡಿಯೋ ಯೂಸ್ ಆಗೇ ಆಗುತ್ತೆ. ಸೊ ಹಿಂಗಾಗಿ ಈ ವಿಡಿಯೋನ ಮಾಡಾಕ್ತೀನಿ. ಸೊ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ಹೇಳೋದಪ್ಪ ಏನಪ್ಪಾ ಅಂತಂದ್ರೆ, ಈ ರೀತಿ ಸಾಗವಾನಿ ಡೋರ್ಗಳನ್ನ ನಾವು ಕೊಂಡ್ಕೊಳ್ಳೋದಕ್ಕೆ ನೋಡುವಾಗ ಒಂದನ್ನ ಸರ್ಚ್ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ ಇವುಗಳಿಗೆ ಎಷ್ಟು ರೇಟು, ಇವು ಯಾವ ರೀತಿ ಕ್ವಾಲಿಟಿ ಬರುತ್ತೆ, ಉಳಿದ ಡೋರ್ಗಳಿಗೆ ಕಂಪೇರ್ ಮಾಡಿದ್ರೆ ಯಾವ ರೀತಿ ಕ್ವಾಲಿಟಿ ಬರುತ್ತೆ. ಸೊ ಈ ಡೋರ್ಗಳನ್ನ ನಾವು ಕೊಂಡ್ಕೊಂತಿರ್ಬೇಕಾದ್ರೆ ರೇಟ್ ಯಾವ ರೀತಿ ಡಿಪೆಂಡ್ ಆಗುತ್ತೆ. ಇದು ಈ ಸಾಗವಾನಿ ಡೋರ್ಗಳಲ್ಲೂ ಕೂಡ ಡಿಫ್ರೆಂಟ್ ಟೈಪ್ಸ್ಗಳಿರುತ್ತೆ. ಅಂತಂದ್ರೆ ಬೇರೆ ಬೇರೆ ಸಾಗವಾನಿ ಇರುತ್ತೆ. ಉದಾಹರಣೆಗೆ ನಮ್ಮ Dandeli Saguwani ಆಗಿರ್ಬೋದು, Gana saguwani ಆಗಿರ್ಬೋದು, ಲೋಕಲ್ ಸಾಗವಾನಿ ಆಗಿರ್ಬೋದು, ಈ ರೀತಿ ಡಿಫ್ರೆಂಟ್ ಟೈಪ್ಸ್ಗಳು ಇರ್ತವೆ ಸಾಗವಾನಿ ಒಳಗಡೆ. ಸೊ ಅವಾಗೆ ಬೇರೆ ಬೇರೆಗಳಿಗೆ ಬೇರೆ ಬೇರೆ ರೇಟ್ ಇರುತ್ತೆ, ಬೇರೆ ಬೇರೆ ಕ್ವಾಲಿಟಿ ಇರುತ್ತೆ. ಸೊ ಇದೆಲ್ಲವೂ ಕೂಡ ನಮಗೆ ಅನುಭವಕ್ಕೆ ಇರೋದಿಲ್ಲ, ಈ ಕುರಿತಾಗಿ ನಮಗೆ ತಿಳುವಳಿಕೆ ಇರೋದಿಲ್ಲ. ಯಾಕಂದ್ರೆ ಮೊದಲೇ ಬಾರಿಗೆ ಮನೆಗಳನ್ನ ಕಟ್ಟಿಸ್ತಾ ಇರ್ತೀವಿ, ಹಿಂದೆ ಮುಂದೆ ನಮಗೆ ಇದರ ಕುರಿತಾಗಿ ತಿಳಿದಿರೋದಿಲ್ಲ. ಸೊ ಹಿಂಗಾಗಿ ಇವತ್ತು ನಾವು ಈ ಒಂದು ಸಾಗವಾನಿ ಡೋರ್ನ ಹಾಕ್ಸಿದೀವಿ. ಇದರ ರೇಟು ಮತ್ತು ಯಾವ ಟೈಪ್ ಇದು ಮತ್ತು ನೀವು ಯಾವ ಟೈಪ್ಗಳನ್ನ ಕೊಂಡ್ಕೊಂಡ್ರೆ ಒಳ್ಳೇದು ಎಲ್ಲಾನು ಕೂಡ ಇವತ್ತಿನ ವಿಡಿಯೋದ ಕಡೆ ತಿಳಿಸ್ತೀನಿ. ಸೊ ಬರ್ರಿ ನೋಡ್ರಿ, ಫಸ್ಟ್ ಆಫ್ ಆಲ್ ಈ ಡೋರ್ನ ಕೊಂಡ್ಕೊಬೇಕಪ್ಪ ಅಂತಂದ್ರೆ ಇದರಲ್ಲಿ ಬರುವಂತ ಟೈಪ್ಸ್ಗಳು ಯಾವಪ್ಪ ಅಂತಂದ್ರೆ ಒಂದು Dandeli Saguwani, ಇದು Gana saguwani ಮತ್ತೆ ಲೋಕಲ್ Saguwani, ಈ ರೀತಿ ಡಿಫ್ರೆಂಟ್ ಟೈಪ್ಸ್ಗಳು ಬರ್ತವೆ. ಸೊ ನಾವು ಮುಂಚೆ ಈ ಎಲ್ಲ ಟೈಪ್ಸ್ಗಳ ಒಳಗಡೆ ಯಾವುದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ ಕೇಳ್ರಿ. ಸೊ ಹೈಯೆಸ್ಟ್ ರೇಟ್ ಇರುವಂಥದ್ದನ್ನು ನಾವು ಕಂಪೇರ್ ಮಾಡಿದ್ರೆ Dandeli Saguwani ಜಾಸ್ತಿ ರೇಟ್ ಅದ. ಸೊ ಏನಪ್ಪಾ ಅಂತಂದ್ರೆ ಹೆವಿ ರೀ, ಒನ್ ಡೋರ್ನ ಕೊಂಡ್ಕೊಬೇಕಪ್ಪ ಅಂತಂದ್ರೆ 30,000 ತನಕನೂ ರೇಟ್ ಆಗುತ್ತೆ, 30-35 ಸಾವಿರದವರೆಗೂ ರೇಟ್ ಆಗುತ್ತೆ, ಅಷ್ಟೊಂದು ಕಾಸ್ಟ್ಲಿ ಇರುತ್ತೆ. ಸೊ ಮತ್ತು ಅಷ್ಟೇ ಅಲ್ಲದೆ ಅಷ್ಟೇ ಕ್ವಾಲಿಟಿ ಬರುತ್ತೆ ಅಂತಂದ್ರೆ ಇವಕ್ಕಿಂತ ತುಂಬಾನೇ ಬೆಟರು. ಸೊ ನಾವು ಹಾಕಿರುವಂಥ Saguwani ಯಾವ್ದಪ್ಪ ಅಂತಂದ್ರೆ Gana saguwani. ಇದಕ್ಕಿಂತ ಕೆಳಗೆ ಇನ್ನೊಂದು ಡೋರ್ ಇದೆ, Saguwani ಇದೆ, ಅದ್ಯಾವ್ದಪ್ಪ ಅಂತಂದ್ರೆ ಲೋಕಲ್ Saguwani ಅಂತೇಳಿ ಯೂಸ್ ಮಾಡ್ತಾರೆ. ಲೋಕಲ್ Saguwani ಈ ಗಾನ ಸಾಗವಾನಿಗಿಂತ ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ. ಅಂತಂದ್ರೆ ನಾವು ಹಾಕ್ಸಿರುವಂತ ಕೆಲವೊಂದಿಷ್ಟು ರೇಟ್ಗಳನ್ನ ನಿಮ್ಗೆ ಹೇಳ್ತೀನಿ, ಇದರಿಂದ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ Gana saguwani ಡೋರನ್ನು ನಾವು ಹಾಕಿಸ್ಬೇಕಪ್ಪ ಅಂತಂದ್ರೆ ಸೊ ಇದು 6 ಫುಟ್ ಎತ್ತರ ಇದೆ ಅಂತಂದ್ರೆ 72 ಇಂಚು ನಿಯರ್ಲಿ ಅಬೌಟ್ ಅಷ್ಟು ಹೈಟ್ ಅದ. ಸೊ ಅಗಲಕ್ಕೊಂದು 3 ಫುಟ್ ಅದ ರೀ. ಸೊ ಇಷ್ಟು ಅಗಲಿರುವಂಥ ಈ ಒಂದು ಬಾಗಿಲಿಗೆ ನಾವು ಎಷ್ಟು ಕೊಟ್ಟಿವಪ್ಪ ಅಂತಂದ್ರೆ 12,250 ರೂಪಾಯಿಗಳನ್ನ ಕೊಟ್ಟಿವಿ. ಸೊ ಹಂಗಂತೇಳಿ ಇಷ್ಟೇ ರೇಟ್ ಬೀಳುತ್ತಂತ ನೀವು ಖಂಡಿತ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ನೀವು ಈ ರೀತಿಯಾಗಿರುವಂಥ ಡೋರ್ಗಳನ್ನ ಕೊಂಡ್ಕೊಳ್ಳೋದಕ್ಕೆ ಯಾವಾಗ ಪೇಟೆಗೆ ಹೋಗ್ತಿರೋ ಸೊ ಅವಾಗ ಬೇರೆ ಬೇರೆ ಅಂಗಡಿಗೆ ನೀವು ಹೆಂಗೆ ಹೋಗ್ತಿರೋ ಹಂಗೆ ಬೇರೆ ಬೇರೆ ರೇಟ್ ಇರುತ್ತೆ. ಸೊ ಕೊಂಡ್ಕೊಳ್ಳೋರಾಗಿರುವಂಥವ್ರು ನಾವು ತುಂಬಾನೇ ತಿಳುವಳಿಕೆಯವರಾಗಿರ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ಜೊತೆಗೆ ಇದರೊಳಗಡೆ ತುಂಬಾನೇ ತಿಳುವಳಿಕೆ ಇರುವಂಥ ಒಬ್ಬರು ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಕೊಂಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಇದ್ರೊಳಗಡೆ ಎಷ್ಟು ಟೈಪ್ಸ್ ಇದೆ ಅಂತ ನಮ್ಗೆ ಹೇಳೋದಕ್ಕೆ ಬರೋದಿಲ್ಲ. ಅಷ್ಟಲ್ಲದೆ ಯಾವುದನ್ನ ಇದ್ರೊಳಗಡೆ ಸೇರಿಸಿ ಕಟ್ಟಿಗೆನ ರೆಡಿ ಮಾಡ್ಯಾರ ಅಂತ ಗೊತ್ತಾಗೋದಿಲ್ಲ. ಸೊ ನೀವು ಅನ್ಕೋಬಹುದು, ಸೊ ಈ ಒಂದು ಡೋರನ್ನು ನೋಡಿದ್ರೆ ನೀವು ಅನ್ಕೋಬಹುದು ಒಂದೇ ಕಟ್ಟಿಗೆ ಒಳಗಡೆ ಈ ಡೋರ್ನ ರೆಡಿ ಮಾಡ್ಯಾರ ಅಂತೇಳಿ. ಸೊ ಹಂಗೆ ಖಂಡಿತ ಮಾಡಿರಕ್ ಸಾಧ್ಯ ಇಲ್ರಿ. ಯಾಕಪ್ಪ ಅಂತಂದ್ರೆ ಈ ರೀತಿ ಡೋರ್ನ ರೆಡಿ ಮಾಡ್ಬೇಕಪ್ಪ ಅಂತಂದ್ರು ಒಂದ್ 7ರಿಂದ 8 ತುಕುಡಿ ಪಳಿಗಳನ್ನ ಯೂಸ್ ಮಾಡ್ಕೊಂಡು ಈ ರೀತಿಯಾಗಿರೋದು ಒಂದು ದೊಡ್ಡ ಡೋರ್ನ ರೆಡಿ ಮಾಡ್ತಾರೆ. ಸೊ ನಮಗ ಕಾಮನ್ ಆಗಿ ನೋಡಿದ್ರೆ ಗೊತ್ತಾಗೋದಿಲ್ಲ ಇದ್ರೊಳಗಡೆ ಎಷ್ಟು ತುಕುಡಿ ಪಳಿಗಳನ್ನ ಜೋಡಿಸ್ಯಾರ ಅಂತೇಳಿ. ಯಾಕಪ್ಪ ಅಂದ್ರೆ ಅಷ್ಟೊಂದು ಕಂಪ್ಯೂಟರೈಸ್ಡ್ ಆಗಿ ಇದ್ರೊಳಗಡೆ ಜೋಡಿಸಿರ್ತಾರ. ಈ ರೀತಿ ಹಾಕಿರುವಂತ ಡಿಸೈನ್ ಕೂಡ ಕಂಪ್ಯೂಟರೈಸ್ಡ್ ಆಗಿ ಹಾಕಿರ್ತಾರ. ಅಂತಂದ್ರೆ ನೀವು ಬೇಕಾಗಿರುವಂತ ಡಿಸೈನ್ಗಳನ್ನ ಇದ್ರ ಮೇಲೆ ಹಾಕಿಸ್ಕೊಬಹುದು. ನೀವು ಯಾವುದೇ ಸಾಗವಾನಿನ ತಗೋರಿ. ಸೊ ಇನ್ನ ರೇಟ್ಗಳಂತಂದ್ರೆ ನಿಮ್ಗೆ ಆಗಲೇ ಹೇಳಿದೆ, ಯಾವುದೋ ಒಂದು Dandeli Saguwani ತಗೋತೀವಿ ಅಂತಂದ್ರೆ ಹೈ ರೇಟ್ ಇರುತ್ತೆ, 30-35 ಸಾವಿರವರೆಗೂ ಇರುತ್ತೆ. ಸೊ ನಾವು ಇದೇ ಒಂದು ಗಾನ ಸಾಗವಾನಿನ ನಮ್ಮ ಸಮೀಪ ಆಗಿರುವಂಥ ನಮ್ಮ ತಾಲೂಕು ಮುಧೋಳಿಗೆ ಕೊಂಡ್ಕೊಳ್ಳೋದಕ್ಕಂತ ಹೋದಾಗ ಸೊ ಇದರ ರೇಟ್ ಎಷ್ಟು ಹೇಳಿದ್ರಪ್ಪ ಅಂತಂದ್ರೆ 18,000 ರೂಪಾಯಿ ಫೈನಲ್ ಅಂತ ಹೇಳಿದ್ರು. ಅಂತಂದ್ರೆ 18,000 ರೂಪಾಯಿಗಿಂತ ಕೆಳಗೆ ನಾವು ಕೊಡೋದೇ ಇಲ್ಲ ಅಂತೇಳಿ ಹೇಳ್ಬಿಟ್ರು. ಸೊ ಹಿಂಗಾಗಿ ಇದೇ ಒಂದು ಗಾನ ಸಾಗವಾನಿನೇ ನಾವು ಕೊಂಡ್ಕೊಳ್ಳೋದ್ರ ಸಲುವಾಗಿ ಮತ್ತೊಂದು ಕಡೆ ಹೋಗಿ ನೋಡಿದಾಗ ಇದರ ಸೈಜ್ ಬರಲಿಲ್ಲ. ಯಾಕಪ್ಪ ಅಂತಂದ್ರೆ ಆಲ್ರೆಡಿ ಮಾಡಿಟ್ಟಿರುವಂಥ ರೆಡಿಮೇಡ್ ಡೋರ್ಗಳು ಏನಿರ್ತವೆ, ಸೊ ಅವರು ಒಂದು ಪರ್ಟಿಕ್ಯುಲರ್ ಸೈಜ್ಗೆ ಮಾಡಿಟ್ಟಿರ್ತಾರೆ. ನಮ್ಮ ಮನೆಯ ಬಾಗಿಲು ಎಷ್ಟು ಸೈಜಿಂದ ಇರುತ್ತೋ ಅದಕ್ಕೆ ಈ ಡೋರ್ಗಳು ಹೊಂದ್ಕೊಬೇಕಪ್ಪ ಅಂತಂದ್ರೆ ಅದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಕಾಮನ್ ಆಗಿ ಎಲ್ಲರೂ ಹಾಕುವಂಥ ಒಂದು ಸೈಜ್ನ ಡೋರನ್ನು ನಾವು ಇಟ್ಕೊಂಡಿದ್ದೀವಪ್ಪ ಅಂತಂದ್ರೆ ಆ ಸೈಜಿನ ಡೋರ್ಗಳು ಕಾಮನ್ ಆಗಿ ಸಿಗ್ತಾವ. ಸೊ ನಮ್ಮದು 1-2 ಇಂಚು ಹೆಚ್ಚು ಕಡಿಮೆ ಇತ್ತು, ಹಿಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಿಂಗಾಗಿ ನಾವು ಸ್ವಂತ ಆರ್ಡರ್ ಕೊಟ್ಟು ಮಾಡಿಸ್ಬೇಕಪ್ಪ ಆಯಿತು. ಸೊ ಇನ್ನೊಂದು ಹೇಳಬೇಕಪ್ಪ ಅಂತಂದ್ರೆ ನೀವು ಆರ್ಡರ್ ಕೊಟ್ಟು ಮಾಡಿಸೋದು ಭಾಳ ಅಂದ್ರೆ ಭಾಳ ಬೆಟ್ರು. ಯಾಕಪ್ಪ ಅಂತಂದ್ರೆ ನೀವು ಬೇಕಾಗಿರೋ ಸೈಜ್ಗೆ ನಿಮಗೆ ರೆಡಿ ಮಾಡಿ ಕೊಡ್ತಾರ, ಜೊತೆಗೆ ನಿಮಗೆ ಬೇಕಾಗಿರುವಂಥ ಡಿಸೈನನ್ನು ಹಾಕಿ ಕೊಡ್ತಾರ.
ಈ ರೀತಿ ಎಲ್ಲ ಮಾಡಿಸ್ಕೊಬೋದು. ಅಕಸ್ಮಾತಾಗಿ ನೀವು ನಿಮಗೆ ಸೈಜ್ ಬರಲಾರ್ದೆ ಇರುವಂಥ, ಸ್ವಲ್ಪ ಸೈಜ್ ಕಡಿಮೆ ಇರುವಂಥ ಡೋರ್ನ ಕೊಂಡುಕೊಂಡು ಇದ್ರ ಮೇಲೆ ಪಟ್ಟಿ ಹಚ್ಕೋರಿ ಅಂತೇಳಿ ಅವ್ರು ಹೇಳ್ತಾರೆ. ಅಂತಂದ್ರೆ ಇಷ್ಟು ಸೈಜ್ಗೆ ಒಂದಿಷ್ಟು ಕಡಿಮೆ ಇರುವಂಥ ಡೋರ್ನ ನೀವು ತೊಗೊಂಡ್ರಿ ಅಂತ ಇಟ್ಕೋರಿ. ಇಲ್ಲಿಗಿರುವಂಥದ್ದು ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ಈ ತೋಳನ ಇಷ್ಟು ಎತ್ತರಕ್ಕೆ ಬಿಟ್ಟಿರ್ತಾರೆ, ಇದ್ರ ಮೇಲೆ ಒಂದು ಪಟ್ಟಿ ಹಚ್ಕೋರಿ ಬರತ್ತಂತೇಳಿ. ಸೊ ಆ ರೀತಿ ಹಚ್ಕೋಬೇಡ್ರಿ, ಸ್ವಲ್ಪ ಯಾಕಪ್ಪ ಅಂದ್ರೆ ಅಸಹ್ಯ ಅನ್ಸುತ್ತೆ. ಸೊ ಇನ್ನು ಬಂದ್ರೆ ಈ ಒಂದು ಲೋಕಲ್ ಸಾಗವಾನಿ ಗಾನ ಸಾಗವಾನಿಗಿರುವಂಥ ವ್ಯತ್ಯಾಸ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು Gana saguwani ಒಂದು ಅಂಗಡಿ ಒಳಗಡೆ 18,000 ರೂಪಾಯಿ ಹೇಳಿದ್ರು, ಇನ್ನೊಂದು ಅಂಗಡಿ ಒಳಗಡೆ 12,250 ರೂಪಾಯಿ ಕೊಟ್ಟರು. ಹಿಂಗೆ ಯಾಕೆ ಡಿಫ್ರೆನ್ಸ್ ಅದ, ಇದನ್ನೆಲ್ಲಾನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಅಂಗಡಿಯವರು ಕೂಡ ಇದನ್ನ ಗನ್ಪುಟ್ ಮೇಲೆ ವ್ಯಾಪಾರನ ಮಾಡ್ತಾರೆ. ಅಂತಂದ್ರೆ ಗನ್ಪುಟ್ಟಿಗೆ ಒಂದಿಷ್ಟು ಅಂತ ಫಿಕ್ಸ್ ರೇಟ್ ಇರುತ್ತೆ. ಸೊ ಡಿಫ್ರೆಂಟ್ ಇರುತ್ತೆ ರೀ, ಅದು ಪರ್ಟಿಕ್ಯುಲರ್ ರೇಟ್ ನನಗೆ ಗೊತ್ತಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಕೊಂಡ್ಕೊಂಡಿದ್ದು ಒಂದೇ ಬಾರಿ. ಸೊ ಹಿಂಗಾಗಿ ಅವರು ಗನ್ಪುಟ್ ಮೇಲೆ ಹೇಳ್ತಾರೆ. ಅದನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದು ಅಂಗಡಿಯವರು ಲಾಭನ ತೆಗೆದುಕೊಳ್ಳೋದ್ರ ಸಲುವಾಗಿ, ಯಾಕಪ್ಪ ಅಂತಂದ್ರೆ ಮಾಲೀಕರಂತ ನಮಗೆ ಜಾಸ್ತಿ ನಾಲೆಜ್ ಇರೋದಿಲ್ಲ, ಹಿಂಗಾಗಿ ಅವರು ಲಾಭನ ತಗೊಳ್ಳೋದ್ರ ಒಂದು ಸಲುವಾಗಿ ಜಾಸ್ತಿ ರೇಟನ್ನು ಹೇಳಿರ್ತಾರೆ. ಹಿಂಗಾಗಿ ನಾವು ಮುಂಚೆನೇ ಒಬ್ರು ಗೊತ್ತಿರುವಂಥ ವ್ಯಕ್ತಿನ ಕರ್ಕೊಂಡು ಹೋಗೋದು ಒಳ್ಳೇದಂತೇಳಿ ನಿಮ್ಗೆ ಆಗ್ಲೇ ಹೇಳಿದೆ. ಸೊ ಅಷ್ಟೇ ಅಲ್ಲದೆ ಈ 12,250 ನನಗೆ ಸಫಿಷಿಯೆಂಟ್ ಅಂತ ಅನ್ಸದ. ಸೊ ಹಿಂಗೆ ನಾವು ಒಬ್ರು ವ್ಯಕ್ತಿನ ಕರ್ಕೊಂಡು ಹೋಗಿ ತೊಗೊಂಡು ಬಂದಿದ್ವಿ. ಸೊ ಹಿಂಗೆ ನೀವು ಕೂಡ ಕರ್ಕೊಂಡು ಹೋಗ್ರಿ. ಇನ್ನು ಲೋಕಲ್ ಸಾಗವಾನಿ ಕಡಿಮೆ ರೇಟ್ ಇದೆ ಇರುತ್ತೆ. ಸೊ ಅದು ಯಾಕೆ ಬೇಡ ಅಂತ ಹೇಳ್ತೀನಿ ಕೇಳ್ರಿ. ಯಾಕಪ್ಪ ಅಂತಂದ್ರೆ ಲೋಕಲ್ ಸಾಗವಾನಿ ಇದೆಷ್ಟು ನುಣುಪು ಬರುತ್ತಾ, ಸೊ ಇಷ್ಟೊಂದು ನುಣುಪು ಬರಲ್ಲ. ಸೊ ಈ ಮತ್ತೆ ಲೋಕಲ್ ಸಾಗವಾನಿ ಈ ಒಂದು Gana saguwani ಅಷ್ಟು ಕ್ವಾಲಿಟಿ ಬರಲ್ರಿ. ಅಂತಂದ್ರೆ ಇಷ್ಟೊಂದು ನುಣುಪು ಅದೆಲ್ಲ ಬರಲ್ಲ, ಇದಷ್ಟು ಪಿಂಡ್ ಬರಲ್ಲ. ಇದನ್ನ ಹೊರತುಪಡಿಸಿದ್ರೆ ಏನು Dandeli Saguwani ಅಂತದ, ಅದು ಪ್ಯೂರ್ ಸಾಗವಾನಿ ರೀ. ಯಾಕಪ್ಪ ಅಂತಂದ್ರೆ ನಿಮ್ಗೆ ಗೊತ್ತದ ರೀ, ದಾಂಡೇಲಿ ಕಾಡುಗಳ ಒಳಗಡೆ ಬೆಳೆಯುವಂಥ ಸಾಗವಾನಿ ಪ್ಯೂರ್ ಆಗಿರುತ್ತೆ, ಒಳ್ಳೆ ಕ್ವಾಲಿಟಿ ಸಾಗವಾನಿ ಆಗಿರುತ್ತೆ. ಇದಕ್ಕಿಂತಲೂ ನುಣುಪು ಬರುತ್ತೆ ರೀ ಅದು, ಮತ್ತು ಇದರಷ್ಟೇ ಇದಕ್ಕಿಂತಲೂ ಹೆವಿ ಇರುತ್ತೆ. ಸೊ ಹಂಗಾಗಿ ಅದಕ್ಕೆ ತಕ್ಕ ಹಾಗೆ ಅದರ ರೇಟ್ ಇರುತ್ತೆ. ಸೊ ಇದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಕೋಬೋದು. ನಾವು ಕೊಂಡ್ಕೊಂತಿರ್ಬೇಕು ಆದ್ರೆ ಲೋಕಲ್ ಸಾಗವಾನಿ ರೇಟ್ನು ಕೂಡ ಕೇಳಿದ್ವಿ, ಇದೇ ಸೈಜ್ಗೆ ಮಾಡಿಕೊಡ್ಬೇಕು, ನಮ್ಗೆ ಬೇಕಾಗಿರುವಂಥ ಡಿಸೈನ್ನ ಹಾಕಿ ಕೊಡಬೇಕು ಅಂತೇಳಿ ಕೇಳ್ಕೊಂಡಿವ್ರಿ. ಅವ್ರು ಹೇಳಿರುವಂಥ ರೇಟ್ ಏನಪ್ಪ ಅಂತಂದ್ರೆ ಈ ಸೈಜ್ಗೆ ಅಂತಂದರೆ ಒಂದು 72 ಇಂಚು ಎತ್ತರ ಮತ್ತು ಅಗಲಕ್ಕೆ ಒಂದು 3 ಫೂಟ್ ಅದ ರೀ. ಇಷ್ಟು ಸೈಜ್ ಇರುವಂಥ ಒಂದು ಡೋರ್ನ ಲೋಕಲ್ ಸಾಗವಾನಿ ಹಾಕಿ ಮಾಡಿಕೊಡ್ಬೇಕಪ್ಪ ಅಂತಂದ್ರೆ 10,000 ರೂಪಾಯಿ ಆಗತ್ತಂತ ಹೇಳಿದರು. ಅಂತಂದ್ರೆ ಇದೇ ಕಡಿಮೆ ರೇಟ್ ಅಂತ ಹೇಳಿದ್ರಿ ಅವರು, ಇಷ್ಟು ಆಗತ್ತಂತ ಹೇಳಿದರು. ಸೊ ಈ ಒಂದು ಗಾನ ಸಾಗವಾನಿಗೆ 12,250. ಸೊ ಇದೇ ಒಂದು ಡಿಫ್ರೆನ್ಸು. ಅದು ಲೋಕಲ್ ಸಾಗವಾನಿ ಇದರಷ್ಟು ಸ್ಮೂತು ಬರಲ್ಲ ಮತ್ತು ಇಷ್ಟೊಂದು ಕ್ವಾಲಿಟಿ ಬರಲ್ಲ. ಮತ್ತು ಈ ಒಂದು Gana saguwani ಏನದ ಸ್ವಲ್ಪ ಇದು ಅದಕ್ಕಿಂತಲೂ ಸ್ಮೂತು ಮತ್ತು ಕ್ವಾಲಿಟಿ ಬರುತ್ತೆ. ಇದಕ್ಕಿಂತ Dandeli Saguwani ಹೆವಿ ಕ್ವಾಲಿಟಿ ಇರುತ್ತೆ ರೀ, ಸ್ಮೂತ್ನು ಇರುತ್ತೆ. ಸೊ ಅಷ್ಟೇ ಅಲ್ಲದೆ ಅದರ ರೇಟು ಕೂಡ ಅದೇ ಥರ ಇರುತ್ತೆ. ಸೊ ನೀವು ಅಂತಂದರೆ ಸಾಕಷ್ಟು ಶ್ರೀಮಂತರು ಏನಾದರೂ ಇದ್ರೆ ಏನು Dandeli Saguwani ಕೂಡ ಹಾಕಿಸ್ಕೋರಿ, ಏನು ಪ್ರಾಬ್ಲಮ್ ಇಲ್ಲ, ಹೆವಿ ಕ್ವಾಲಿಟಿ ಬರುತ್ತೆ. ಅದನ್ನು ಹೊರತುಪಡಿಸಿದ್ರೆ ನಮ್ಮ ಥರ ನೀವೇನಾದರೂ ಮೀಡಿಯಮ್ ಬಜೆಟ್ನವರಾಗಿದ್ದರೆ ಸೊ Gana saguwani ಬೆಸ್ಟ್ ಅಂತ ಹೇಳ್ತೀನಿ ರೀ. ಸೊ ರೇಟ್ನ ಇದನ್ನ ನೋಡಿ ನೀವು ಡಿಪೆಂಡ್ ಮಾಡ್ಕೋರಿ. ಯಾಕಪ್ಪ ಅಂತಂದ್ರೆ ಇದ್ರ ಥಿಕ್ನೆಸ್ ಏನಿರ್ತೋ ನಿಮ್ಮ ಬಾಗಿಲು ಥಿಕ್ನೆಸ್ಗೆ ಬರುವಂಥದ್ದು ಅವ್ರು ಮಾಡಿಕೊಡ್ತಾರೆ. ಸೊ ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಇದ್ರ ಸೈಜನ್ನ ನೀವು ಮನೆದು ಕೊಡ್ರಿ, ಹೋಗಿ ಎಲ್ಲಿ ನೀವು ಏನು ಇದನ್ನು ಆರ್ಡರ್ ಕೊಟ್ಟು ಬರ್ತೀರೋ ಸೊ ಅಲ್ಲಿ ನಿಮಗೆ ಬೇಕಾಗಿರುವಂಥ ಒಂದು ಪರ್ಟಿಕ್ಯುಲರ್ ಡಿಸೈನ್ನ ಚೂಸ್ ಮಾಡ್ಕೊರಿ. ಈ ಡಿಸೈನ್ನ ಯಾರು ಕೈಯಿಂದ ಮಾಡಿರಲ್ರಿ, ಇದನ್ನ ತಿಳ್ಕೊಂಬಿಡ್ರಿ. ಇದನ್ನ ಕಂಪ್ಯೂಟರ್ ಮೇಲೆ ಡಿಸೈನ್ ಮಾಡ್ತಾರೆ ಅಂತಂದ್ರೆ ಒಂದು 3D designing machine ಇರ್ತೈತ್ರಿ ಅವ್ರ ಕಡೆ. ಸೊ ಈ ಒಂದು ಡೋರ್ನ ಕಂಪ್ಲೀಟ್ ಆಗಿ ಚೌಕಟ್ಟು ಎಲ್ಲಾನು ಮಾಡ್ಕೊಂಡು ಒಂದು ಪ್ಲೇನ್ ಆಗಿರುವಂಥ ಸೀಟ್ನ ಮೊದಲು ಮಾಡ್ಕೊಂಡು ಅದ್ರೊಳಗಡೆ ಫಿಕ್ಸ್ ಮಾಡ್ತಾರೆ. ಕಂಪ್ಯೂಟರ್ ಮೇಲೆ ಇದೆಲ್ಲ ಡಿಸೈನ್ ಹಾಕ್ತಾರೆ, ಸ್ಮೂತ್ನೆಸ್ ಆಗಿ ಡಿಸೈನ್ ಬೀಳುತ್ತೆ. ಇದಾದ್ಮೇಲೆ ಅವ್ರು ನಮ್ಗೆ ಆರ್ಡರ್ನ ರೆಡಿ ಆದಮೇಲೆ ನಮ್ಗೆ ಹೇಳಿ ಕೊಡ್ತಾರೆ ರೀ. ಸೊ ಇದಿಷ್ಟು ಈ ಒಂದು ಡೋರ್ ಕುರಿತಾಗಿ ನಿಮಗೆ ಹೇಳುವಂಥ ಒಂದು ವಿಚಾರ. ಇದನ್ನು ಹೊರತುಪಡಿಸಿ ಕೂಡ ನಿಮಗೆ ಏನು ಹೇಳೋದಪ್ಪ ಅಂತಂದ್ರೆ, ಸ್ವಲ್ಪ ಇದನ್ನು ಕೊಂಡ್ಕೊಳ್ಳುವಾಗ ಜಾಗೃತರಾಗಿರ್ರಿ. ಯಾಕಪ್ಪ ಅಂತಂದ್ರೆ ಕ್ವಾಲಿಟಿ ಆಗಿರುವಂಥ ಮತ್ತು ಹೆವಿ ಕಾಸ್ಟ್ಲಿ ಆಗಿರುವಂಥ ಒಂದು ಮಟೀರಿಯಲ್ ಆಗಿರೋದ್ರಿಂದ ಇದರೊಳಗಡೆ ಮಾಲೀಕರಾದಂಥವ್ರಿಗೆ ಲಾಸ್ ಆಗುವಂಥ ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹೀಗಾಗಿ ನಿಮಗೆ ಅನುಭವಸ್ಥರಾಗಿರುವಂಥ ಅಂತಂದ್ರೆ ನಿಮಗೆ ಪರಿಚಯ ಆಗಿರುವಂಥ ಜೊತೆಗೆ ನಿಮಗೆ ತಿಳುವಳಿಕೆ ಇರುವಂಥ ಒಬ್ಬರು ವ್ಯಕ್ತಿನ ಕರ್ಕೊಂಡು ಹೋಗಿ ಈ ರೀತಿಯಾಗಿರುವಂಥ ವಸ್ತುಗಳನ್ನ ಕೊಂಡ್ಕೊಡ್ರಿ. ಇದನ್ನು ಹೊರತುಪಡಿಸಿ ಸಮ್ ಟೈಮ್ಸ್ ನಿಮ್ಮ ಜೊತೆಗೆ ಬರುವಂಥ ಆ ಒಂದು ತಿಳುವಳಿಕೆ ವ್ಯಕ್ತಿ ಕೆಲವೊಮ್ಮೆ ಅಂಗಡಿಯವ್ರ ಜೊತೆಗೆ ಕಮಿಷನ್ ಕೂಡ ಇಟ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕೂಡ ನೋಡಿಕೊಂಡು ವ್ಯಾಪಾರನ ಮಾಡಿರಿ. ಸೊ ಇದಿಷ್ಟೇ ನಿಮ್ಗೆ ಹೇಳಕ್ಕೆ ಇಷ್ಟಪಡೋದು. ನೋಡಿ, ನಾ ಹೇಳಿರುವಂಥ ಒಂದು ರೇಟಿಗೆ ಅಡ್ಜಸ್ಟ್ ಮಾಡ್ಕೊಂಡು ನೀವು ಕೂಡ ಕೊಂಡ್ಕೊರಿ ಅಂತ ಹೇಳ್ತಾ, ಸೊ ಇದ್ರ ಕುರಿತಾಗಿ ನಿಮ್ಗೆ ಇನ್ನಷ್ಟು ಸಾಕಷ್ಟು ಏನಾದರೂ ಮಾಹಿತಿ ಬೇಕಪ್ಪ ಅಂತಂದರೆ, ಮನೆ ಕುರಿತಾಗಿ ಏನಾದರೂ ಮಾಹಿತಿಗಳು ಬೇಕಪ್ಪ ಅಂತಂದರೆ, ಸೊ ನಾವು ಮನೆ ಕಟ್ಟಿಸಿ ಇರುವಂಥ ಒಂದು ಅನುಭವನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಆ ಮಾಹಿತಿನೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಏನಾದರೂ ಬೇಕಾದರೆ ಕಮೆಂಟ್ ಬಾಕ್ಸ್ ಒಳಗಡೆ ಕೇಳ್ರಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತಂದರೆ, ಈ ಮನೆಗೆ ಹಚ್ಚುವಂಥ ಈ ಒಂದು Gana saguwani ಅಥವಾ ಡಿಫ್ರೆಂಟ್ ಟೈಪ್ಸ್ ಆಫ್ Saguwani, ಇದರೊಳಗೆ ಇರುವಂಥ ಡಿಫ್ರೆಂಟ್ ರೇಟ್ಗಳು, ಯಾವ ರೀತಿ ಕ್ವಾಲಿಟಿಯನ್ನು ಕೊಂಡ್ಕೋಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಇದರೊಳಗಡೆ ನಾನು ತಿಳಿಸಿದ್ನೆ. ಸೊ ಇದ್ರ ಕುರಿತಾಗಿ ಇನ್ನಷ್ಟು ವಿಷಯ ಬೇಕಾದರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ, ತಿಳಿಸ್ಕೊಡ್ತೀನಿ. ಇನ್ನೂ ಏನಾದರೂ ಮನೆ ಕುರಿತಾಗಿ ಕಿಟಕಿ ಆಗಿರ್ಬೋದು, ಕಟ್ಟಡ ಕುರಿತಾಗಿ ಆಗಿರ್ಬೋದು, Cement ಮತ್ತು ಇಟ್ಟಂಗಿ, ಈ ರೀತಿ ಸಾಕಷ್ಟು ವಿಚಾರಗಳ ಕುರಿತಾಗಿ ಏನಾದರೂ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮಗೆ ವಿಷಯವನ್ನು ತಲುಪಿಸ್ತೀನಿ. ಸೊ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಅಷ್ಟೇ ಅಲ್ಲದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.